ನಮ್ಮ ಬಾಬಮ್ಮ ಅಂತ ಅವರು ಜೆ ಡಿ ಎಸ್ ಪಕ್ಷದಲ್ಲಿ ನಾನು ನಾಮಿನೇಷನ್ ಹಾಕ್ಸಿದ್ದೆ ನಮ್ಮ ಸೋದರ ಮಾವ ಕಾಂಗ್ರೆಸ್ ಪಕ್ಷದಲ್ಲಿ ನಾಮಿನೇಷನ್ ಹಾಕಿದ್ದಾರೆ ಒಂದೇ ಇದರಲ್ಲಿ ಎರಡು ಯಾಕೆ ಅಂದ್ಬಿಟ್ಟು ನಾವು ಮನಸ್ಫೂರ್ತಿಯಾಗಿ ನಾವು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡೋಕೆ ನಾವು ಮಾವನಿಗೆ ನಾವು ಬಿಟ್ಕೊಡ್ತಾ ಇದೀವಿ ನಮ್ಮಅಪ್ಪ ನಮ್ಮಮ್ಮ ಇಪ್ಪತ್ತು ವರ್ಷದಿಂದ ಕಾಂಗ್ರೆಸ್ ಅಲ್ಲೇ ಇದ್ದವರು ಅದು ನನಗೆ ರೀಸನ್ ಗೊತ್ತಿದ್ದಿಲ್ಲ ನಾನು ಮುಲ್ಬಾಗಲಲ್ಲಿ ಇದ್ದಿಲ್ಲ ನಾನು ಇದ್ದಿದ್ದು ಬಂಗಾರಪೇಟೆಯಲ್ಲಿ ಆ ಕಾರಣಾಂತರದಿಂದ ಇವ್ರು ಯಾವ ಪಕ್ಷದಲ್ಲಿ ಅಂತ ನಾನು ತಿಳ್ಕೊಂಡಿರ ಸೋದರ ಮಾವನ್ನ ನಾನು ಅಡ್ಡ ಇದ್ ಮಾಡ್ದಿರಾ ನನ್ ಮನಸ್ ಪೂರ್ತಿಯಾಗಿ ಅವ್ರ ಬಿಟ್ಕೊಟ್ಟು ನನ್ ಸಪೋರ್ಟ್ ಎಲ್ಲ ಅವ್ರಿಗೆ ಇರುತ್ತೆ ಶ್ರೀನಿವಾಸ್ ಅಂತ ನಮ್ ಸೋದರ ಮಾವ ಅವ್ರಿಗೆ ನಾನು ಬಿಟ್ಕೊಡ್ತಾ ಇದ್ದೀನಿ ನಮ್ ಕಡೆಯಿಂದ ಯಾವ್ದು ಅಬ್ಜೆಕ್ಷನ್ ಏನು ಇಲ್ಲ ಹಂಗಾಗಿ ಅವ್ರಿಗೆ ಸಂಪೂರ್ಣ ನಮ್ ಸಂಪೂರ್ಣ ಏನಿದೆ ನಮ್ ಬೆಂಬಲ ಪೂರ್ತಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ವಿ ಇಪ್ಪತ್ತು ವರ್ಷದಿಂದ ಕಾಂಗ್ರೆಸ್ ಕಡೆ ನಮ್ಮ ಅಪ್ಪ ನಮ್ಮಮ್ಮ ಅವರೆಲ್ಲ ಇದ್ದಿದ್ದು ಹಂಗಾಗಿ ನಾವು ಅದ್ರಲ್ಲಿ ಇರಬೇಕು ಸಂಪೂರ್ಣ ಅವ್ರ ಬೆಂಬಲ ಕೊಡ್ತಾ ಇದ್ದೀವಿ ಆ ಪಕ್ಷದ ಕಡೆಯಿಂದ ನಮ್ಗೆ ಒಂದು ಇದು ಬಂತು ಈ ತರ ಇದೆ ಈ ಮೆಸೇಜ್ ಇದೆ ಅಂತ ಹೇಳಿದ್ದಕ್ಕೆ ನಾವು ಹೇಳಿದ್ವಿ ರೆಡ್ಡಿ ಇದು ವಿಶ್ವನಾಥ ರೆಡ್ಡಿ ಅಂತ ಇದ್ದಾರೆ ಊರಲ್ಲಿ ಅವ್ರು ನಮ್ಗೆ ಇನ್ಫಾರ್ಮೇಶನ್ ಕೊಟ್ಟರು ಈ ತರ ಇದೆ ನಿಮ್ ಇದ್ರಲ್ಲಿ ಆಗ್ತೀರಾ ಅಂತ ನಾವು ಆಗ್ತೀವಿ ಅಂತ ನನಗ್ ಗೊತ್ತಿದ್ದಿಲ್ಲ ಇವರು ನಮ್ಮ ಅಪ್ಪ ನಮ್ಮಅಮ್ಮ ಇರೋ ಪಕ್ಷ ನಂಗೆ ಗೊತ್ತಿದ್ದಿಲ್ಲ ನಾನು ಸರಿ ಹಾಕ್ತೀನಿ ಅಂತ ಹೇಳಿದ್ದೆ ಬಟ್ ನಾನು ಹಾಕಿದ್ದೆ ಮೇಲೆ ಆಲ್ರೆಡಿ ಎಲ್ಲ ಇದಾಗಿ ಮೂರು ದಿನ ಆಯ್ತು ಇದುವರೆಗೂ ಯಾರು ಬಂದಿಲ್ಲ ಏನಾಗ್ತಾ ಇದೆ ಪ್ರೊಸ್ಯೂಸರ್ ಏನಿದೆ ಅಂತ ನನ್ನವರ್ಗು ಯಾರು ಮಾತಾಡೋಕೆ ಬಂದಿಲ್ಲ ಎಲ್ಲ ಅವ್ರ ಪಾಡಿಗೆ ಅವ್ರು ಇದ್ರು ಯಾರು ಇನ್ನ ನನ್ನ ಹತ್ರ ಏನು ಬಂದು ಮಾತಾಡಿಲ್ಲ ಹಂಗಾಗಿ ನಮ್ಮ ಒಂದೇ ಇದ್ರಲ್ಲಿ ಯಾಕೆ ನಮ್ಮ ಸಹೋದರ ಮಾವನೇ ನಾನು ಬಿಟ್ಕೊಡ್ತಾ ಇದ್ದೀನಿ ಅವರು ಯಾವತ್ತೂ ನನಗೆ ಎಲ್ಲದಲ್ಲೂ ನಂಗೆ ಸಪೋರ್ಟ್ ಇದ್ರು ಹದಿನೈದು ಇಪ್ಪತ್ತು ವರ್ಷದಿಂದ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದ್ಬಿಟ್ಟು ನಮ್ಗೆ ಏನ್ ಬೇಕೋ ಅವರೆಲ್ಲ ಮಾಡ್ಕೊಟ್ಟಿದ್ದಾರೆ ನನ್ ಬೋರ್ ಹಾಕ್ಸಿದ್ದಾರೆ ಎಲ್ಲ ಮಾಡ್ಕೊಟ್ಟಿದ್ದಾರೆ ಇಂಥದ್ದು ಇಲ್ಲ ಅನ್ನೋದಕ್ಕಿಲ್ಲ ಎಲ್ಲ ಮಾಡ್ಕೊಟ್ಟಿದ್ದಕ್ಕೆ ನಾನು ಇವತ್ತು ಅವ್ರ ಮಾತು ಮೀರಿದಿರ ನಮ್ಮಅಪ್ಪ ನಮ್ಮಅಮ್ಮ ಮಾತು ಯಾವತ್ತ ನಾನು ಮೀರಿದಿರ ಅವ್ರ ಮನಸ್ಪೂರ್ತಿಯಾಗಿ ನಾನು ಹೋಗ್ತಾ ಇದ್ದೀನಿ ಇದೀನಿ ನೀಲಕಂಠ ಅವರು ನಮ್ ತುಂಬಾ ಎಲ್ಲಾದಲ್ಲಿ ತುಂಬಾ ಹೆಲ್ಪ್ ಮಾಡಿದ್ದಾರೆ ಬೋರ್ ಇದು ಬೋರ್ ಹಾಕ್ಸಿದಾರೆ ಎಲ್ಲ ಪ್ರತಿಯೊಂದು ನಮ್ಗೆ ಮಾಡ್ಕೊಟ್ಟಿದ್ದಾರೆ ಹಂಗಾಗಿ ನಾವು ಅವ್ರನ್ನ ನಾವ್ ಇದ್ ಮಾಡಕ್ ಆಗಲ್ಲ ನಾವ್ ಯಾವತ್ತಿದ್ರೂ ಅವ್ರಿಗೆ ಸಪೋರ್ಟ್ ಅಂತ ನಾನು ಮನಸ್ಪೂರ್ತಿಯಾಗಿ ಹೇಳಿ ಅವ್ರ ಕಡೆಯಿಂದ ನನಗೆ ಏನಾದ್ರು ಬೇಕಂದ್ರೆ ಮನೆಯವ್ರಿಗೂ ಕೇಳೋ ಅಷ್ಟು ಇದೆ ಹಂಗಾಗಿ ನಾನು ಇದು ಮಾಡ್ತಾ ಇಲ್ಲ ಅವ್ರವ್ರಿಗು ನಾ ಇರ್ತೀನಿ ಲಿಂಗಾರೆಡ್ಡಿ ಅಣ್ಣ ಅವರು ಅಷ್ಟೇ ನಮ್ಗೆಲ್ಲದ್ರಲ್ಲಿ ಒಂದು ಸಪೋರ್ಟ್ ಮಾಡಿದ್ದಾರೆ ಮುಂದೇನು ಮಾಡ್ತಾರಂತ ನಾನು ಯಾವತ್ತೂ ಅವ್ರ ಪರವಾಗಿ ನಾವ್ ಇರ್ತೀನಿ ಇವ್ರು ಆಗ್ತಾರ ಅಮ್ ಗೊತ್ತಿದ್ದಿಲ್ಲ ಅದ್ರಲ್ಲಿ ಮೂರಿದ್ರು ಯಾರಂತ ನನ್ಗೆ ಗೊತ್ತಿದ್ದಿಲ್ಲ ಹಂಗಾಗಿ ಇವ್ರದ್ದು ಯಾವತ್ತು ಅಲ್ಲಿ ಆಯ್ತು ಅಂತ ನನ್ ಗೊತ್ತಾಯ್ತು ನಾನು ಆವತ್ತ ನಾನು ಇದ್ ಮಾಡ್ದೆ ನಮ್ಮ ಮಾವನ್ಗೆ ನಾನು ಯಾವತ್ತೋ ತೊಂದ್ರೆ ಕೊಡಲ್ಲ ನಾನು ಅವ್ರಿಗೆ ಬಿಟ್ಕೊಡ್ತಾ ಇದ್ದೀನಿ ಇಲ್ಲ ಇಲ್ಲ ಯಾರು ನನ್ಗೆ ಯಾರು ಬಂದೆ ಏನು ಇದು ಮಾಡಿಲ್ಲ ಯಾರು ನನ್ ಮಾಡಿಲ್ಲ ಯಾರು ಯಾರು ಏನಿದೆ ಯಾರು ಹೇಳಿಲ್ಲ ನಾನೇ ನಮ್ಮ ಮಾವನ ಹತ್ರ ಹೋಗಿ ಹೇಳಿದೀನಿ ಈತ ನಾನೇ ಸಪೋರ್ಟ್ ಕೊಟ್ಟಿನ ತಗೊಂಡಿದ್ದೆ ನಾನು ಸಂಪೂರ್ಣ ಇದು ನಮ್ಮ ಮಾವನಿಗಿರುತ್ತೆ ಇರುತ್ತೆ ನನ್ ಓಟ್ ಹಾಕೋದಿದ್ರೆ ನಾ ಅವ್ರಿಗೆ ಹಾಕ್ತಿ ಹ್ಮ್ ಆಟೋ ಗುರ್ತು ನಮ್ಮ ಮಾವೊಂದು ಆಟೋ ಗುರ್ತಿದೆ ಅವ್ರಿಗೆ ಹಾಕಿ ಅವ್ರ ಜೀಕ್ಷನ್ ಮಾಡಿ ತಾಯಲೂರು ಕ್ಷೇತ್ರ ತಾಯಲೂರು ಮೀಸಲು ಕ್ಷೇತ್ರದಿಂದ ಅಭ್ಯರ್ಥಿಯಾಗಿ ಶ್ರೀನಿವಾಸ ಆದ ನಾನು ಸ್ಪರ್ಧಿಸಿದ್ದೇನೆ ಈ ಒಂದು ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆಗೆ ಇದರಲ್ಲಿ ನಾನು ಅಪ್ಲಿಕೇಶನ್ ಹಾಕೋದು ನಮ್ಮ ಚಿಕ್ಕಪ್ಪನ ಮಗಳಾದ ಅವರು ಗೊತ್ತಿಲ್ಲದೆ ಅಭ್ಯರ್ಥಿಯಾಗಿ ಅಪ್ಲಿಕೇಶನ್ ಹಾಕಿದ್ದಾರೆ ಮತ್ತೆ ಇವಾಗ ನಮ್ಮ ನಮ್ಮ ಮಾವ ಹಾಕಿದ್ದಾರೆ ನಾನು ಅದಕ್ಕೆ ಅಡ್ಡಿ ಬರಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಬಾಮಿದನ ಪ್ರಕಾಶ್ ಮತ್ತು ನಮ್ಮ ತಂಗಿಯಾದ ಬಾಬಮ್ಮ ಅವರು ನಾಮಪತ್ರವನ್ನ ಹಿಂಪಡಿತಾ ಇದ್ದಾರೆ ಇದಕ್ಕೆ ಜೆ ಡಿ ಎಸ್ ಪಕ್ಷದಿಂದ ಅವರು ಬಲವಂತವಾಗಿ ಕರೆದುಕೊಂಡೋಗಿ ಅಪ್ಲಿಕೇಶನ್ ಅನ್ನ ಹಾಕಿಸ್ತಾರೆ ಹಾಕ್ಸಿ ಹಾಕ್ಸಿದ್ದಾರೆ ಅದಕ್ಕೆ ಅವರು ಇವ್ರಿಗೆ ಮನಸ್ಫೂರ್ತಿಯಾಗಿ ನಮ್ಗೆ ಬೆಂಬಲ ಬೆಂಬಲಿಸೋದು ನಮ್ಮ ಅವನಿಗೆ ವ್ಯತಿರೇಕ ನಿಲ್ಲೋದಿಲ್ಲ ಅಂತ ಹೇಳ್ಬಿಟ್ಟು ಅವರು ನಾಮಪತ್ರವನ್ನ ಹಿಂಪಡ್ತಿದ್ದೆ ನಮ್ಗೆ ಪೂರ್ಣ ಬೆಂಬಲವನ್ನ ನನಗೆ ಸಹಕರಿಸ್ತಾ ಇದೆ ಆಟೋ ಗುರ್ತು ಹ್ಮ್ ಆಟೋ ನನ್ನ ಗುರ್ತು ಆಟೋ ಗುರ್ತು ಇದಕ್ಕೆ ಮತ ಹಾಕಬೇಕಂತ ಮದ್ದ ಬಾಂಧವರಲ್ಲಿ ಮನವಿ ಮಾಡ್ತಾ